ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು 2-3 ದಿನ ರಿಪೇರಿ ಮಾಡಿದರೂ ಮತ್ತೆ ನೀರು ಸೋರುತ್ತಿತ್ತು. ಇವತ್ತು ಬೆಳಗಿನ ಜಾವ ಮಳೆ ಬಂದರೂ ಕೂಡ ಕೆಲಸವನ್ನು ಮುಂದುವರಿಸಿದ ಉತ್ತಂಗಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ನೀರಗಂಟೆ TM Tatayya, Myagalageri Kotresh, Mallikarjun, ಸ್ವಚ್ಛತೆಗಾರ M Noorappa, sweeper Hanumantha ಮಳೆ ಬರುತ್ತಿದ್ದರೂ ಕೂಡ ತಮ್ಮ ಕೆಲಸವನ್ನು ಬಿಡದೆ ಮಳೆಯಲ್ಲಿ ಕೆಲಸ ಮಾಡಿ ಮುಗಿಸಿದರು ಹಾಗೂ ಪೈಪ್ಲೈನ್ ಸರಿಪಡಿಸಿದರು. ಉತ್ತಂಗಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸಿದ ಮಂಜುನಾಥ್ ಕೆ ಪತ್ರಕರ್ತರು ಉತ್ತಂಗಿ. ಕುಡಿಯುವ ನೀರಿನ ಸಂಪಿನ ಸುತ್ತಲೂ ಸ್ವಚ್ಛತೆ ಮಾಡಿ ಅಲ್ಲಿ ನಿಂತಿರುವ ನೀರನ್ನು ಮುಂದಕ್ಕೆ ಸಾಗಿಸಿ ಹಾಗೂ ಕುಡಿಯುವ ನೀರಿನ ಟ್ಯಾಂಕರ್ ಸುತ್ತಲೂ ಗಿಡ ಮರಗಳು ಬಳ್ಳಿಗಳು ಅದನ್ನು ಸ್ವಚ್ಛತೆ ಮಾಡಿ ಊರಿನ ಸ್ವಚ್ಛತೆಯ ಬಗ್ಗೆ ಹಾಗೂ ಊರಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಇದೇ ರೀತಿ ಊರಿನ ಯಾವುದೇ ಕುಡಿಯುವ ನೀರಿನ ಪೈಪ್ಗಳು ಸೋರುತ್ತಿದ್ದರೆ ಬೇಗನೆ ಸ್ವಚ್ಛತೆ ಮಾಡಿ ಹಾಗೂ ಚರಂಡಿಯನ್ನು ಆಗಲಿ ಬೇಗನೆ ಸ್ವಚ್ಛತೆ ಮಾಡಿ ಊರಿಗೆ ಯಾವುದೇ ತರಹದ ರೋಗಗಳು ಬರದಂತೆ ತಡೆಯಿರಿ. ಗ್ರಾಮದ ಸ್ವಚ್ಛತೆ ಇದೇ ಥರ ಮುಂದುವರಿಯಲಿ ಎಂದು ಉತ್ತಂಗಿ ಗ್ರಾಮದ ಸಾರ್ವಜನಿಕರ ಮನವಿ ಮಾಡಿದರು. ಹಾಗೂ ಈ ಸಿಬ್ಬಂದಿಗಳಿಗೆ ಅವರಿಗೆ ಬೇಕಾಗಿರುವ ಕೆಲಸದ ಸಾಮಗ್ರಿಗಳಾದ ಕಾಲಿಗೆ ಶೂ, ಕೈಗೆ ಗ್ಲೌಸ್, ಮುಖಕ್ಕೆ ಮಾಸ್ಕ್, ಇನ್ನೂ ಹೆಚ್ಚಿನ ಮಟ್ಟಿಗೆ ಅವರ ಸೇಫ್ಟಿಗಾಗಿ ಬೇಕಾಗಿರುವ ಸಾಮಗ್ರಿಗಳನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಕೊಡಿಸಲಾಯಿತು. ನಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಉತ್ತಂಗಿ ಗ್ರಾಮದಲ್ಲಿ ಯಾವುದೇ ಕುಂದುಕೊರತೆ ಇದ್ದಲ್ಲಿ ಬೇಗನೆ ಇದರ ಬಗ್ಗೆ ಗಮನ ಹರಿಸಿ ಕೆಲಸಗಳನ್ನು ಮಾಡಿಸಿ ಎಂದು ತಾಲೂಕಾ ವರದಿಗಾರ BSB ಚಾನೆಲ್ನ ಗ್ರಾಮದ ಪತ್ರಕರ್ತ ಸಿಬ್ಬಂದಿ ವರ್ಗದವರಿಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ವರದಿ ಮಂಜುನಾಥ್ ಕೆ ಉತ್ತಂಗಿ ಪತ್ರಕರ್ತರು.
ಸರಿ, ಅದು ಕೈ ಕೊಡು, ಅದು ನೀರು ಚೆಲ್ಕೆ ಬೇಡ. ಅರಿಬಿ ಹಾಕ್ತೀಯ ಬೇಡ, ಮೇಲೆ ಹಾಕ್ತೀಯ. ನೀರು ಚೆಲ್ಕೊಳ್ಳಿ. ಕಲ್ತಾನ್ ಬಿಡಿ. ಹಿಂಗೆ ತಿರ್ಕ, ಹಿಂಗೆ ರೋಡಿ ಕಡೆ ತಿರ್ಕ ಸ್ವಲ್ಪ ಮಸಾಲ. ಹಾಂ, ಸ್ವಲ್ಪ ಸ್ವಲ್ಪ ತಿರ್ಕ.
ಏ ಯಾವ ಮಾಡ್ತೀನಿ.
ಹಾಂ.
ಹೊಡಿ ಹೊಡಿ.
ಸಾಕು ಸಾಕು, ಬಿಟ್ಟೈತಿ ಬಿಟ್ಟೈತಿ. ಅರಿಬಿ ಹಾಕ್ತೀಯ ನೋಡು ಅದಕ್ಕೆ. ಅರಿಬಿ ಹಾಕ್ತೀಯ ನೋಡು.
ಅದಕ್ಕೆ ಯಾವ ಸಿಟಿಗೆ ಹಾಕ್ಬಿಟ್ರೆ ಸರಿ ಹೋಗತ್ತ ಗೊತ್ತಾಕತಿ.
ಹ್ಞೂ.
ಈಗ ಅವ್ರು ಅಲ್ಲಿ ಅದ್ರಾಗ ಆದ್ರೆ ಎಲ್ಲರಿಗೂ ಗೊತ್ತಾಗತ್ತೆ.
ಹೌದು, ನೋಡೋದು ಮಣ್ಣು ನಿನ್ನೆ ಮಾಡಿರ್ತಾರೆ.
ಹ್ಞೂ.
ಏನೋ ಲೆಕ್ಕ ಮಾಡ್ತಾರೆ ಅಷ್ಟು ಸುಮಾರು ಇಷ್ಟು ಸುಮಾರು.
ಇದು ನಿನ್ನೆ ಮಾಡಿದ್ರ? ಇದು ನಿನ್ನೆ ಹೊಡೆದತ್ತ.
ಮಣ್ಣಿನ ರೋಡ ಎಲ್ಲಾರ ಗಡ ಗಡ ಬಗದು ಮಾಡಕ.
ಹ್ಞೂ.
ಫಜೀತ್ ನೋಡ್ಬೇಕಲ್ಲಪ್ಪ, ನಿಮ್ಮ ಮಾವ್ರ ಹಾಕತಾನ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಬಂದಿದ್ರಿ?
ಬೆಳಿಗ್ಗೆ ಎಲ್ಲ 6 ಗಂಟೆಗೆ ಇಲ್ಲೇ ನೋಡಲ್ಲ.
6 ಗಂಟೆಗೆ ಇದ್ದೀರಿ.
ಹಾಂ
ನಿನ್ನಿಲ್ಲಿಂದ ಮಾಡಕ್ಕೆ ವರ್ಕ್?
ಹಾಂ, ನಿನ್ನಿಂದ ಇಲ್ಲಿ ದಾರ್ಯಾಗಳದು ಅಂತ.
ಹಾಂ, ಅದು ಸರಿ ಆಯಿತಾ?
ಹಾಂ, ಅದು ಸರಿಯಾಗಿ ಎಲ್ಲ ಮುಚ್ಚಿವೆಲ್ಲ.
ಹಾಂ
ಅಲ್ಲಿ ಒಂದು ಸಂಪಿನ ತೆಗಳದು ಒಂದು ರೆಡಿ ಮಾಡಿವೆ, ಅದನ್ನೊಂದು ಕ್ಲಿಯರ್ ಮಾಡೀವಿ.
ಹಾಂ
ಇದು ಒಂದು ಇತ್ತು.
ಹಾಂ
ಇದು ನೀರು ರೋಡಿಗೆ ಹರಿತಿತ್ತು.
ಹಾಂ,
ಅದಕ್ಕೆ ನಿನ್ನಿಂದ ಎಲ್ಲ ನೀರು ಗಂಟೆಗಳು ನಾವು ಮಾಡಕತ್ತೀವಿ.
ಹೌದಾ?
ಇದೊಂದು ಮಡ್ಕೊಳ್ಳೋಣ. ಚರಂಡಿ ನೀರು ಮನಿವೆಲ್ಲ ನೀರು ಇತ್ತ ಬರ್ತೈತಿ. ಇದ ನೀರು ನೋಡಿ ಇಲ್ಲಿ ಬಂದ್ರದು.
ಈ ಚರಂಡಿದು ಇದ್ರದ್ದು
ಇವೆಲ್ಲ ಈ ನೀರೆಲ್ಲ ಮನಿವೆಲ್ಲ ಇಲ್ಲಿ ಬಂದೈತಿ ನೋಡ.
ಇದು ಸ್ವಚ್ಛ ಮಾಡಿರಿ, ಯಾವಾಗ ಮಾಡಿರಿ ಸ್ವಚ್ಛ ಅದನ್ನು?
ಸ್ವಚ್ಛ MLA ಬಂದು ಹೋದ ಮೇಲೆ ಮಾಡೀವಿ.
ಹೌದಾ?
ಅವ್ರು ಹೇಳಿದ ತಕ್ಷಣ ಇಲ್ಲೇ ನಮ್ಮ PDO ಅವ್ರು ಆ್ಯಕ್ಷನ್ ತಗೊಂಡು ಎಲ್ಲ ನಮ್ಮ ಸಿಬ್ಬಂದಿಯವ್ರು ಕಲ್ತು ಎಲ್ಲ ನಾವು ಕಡ್ದು ಎಲ್ಲ ಒಣ ಮಾಡಿ
ಹಾಂ ಹಾಂ. ಅಲ್ಲಿ ಆ ಕಡೆ ಸಂಪಿನ ತಳದು
ಅಲ್ಲಿ ಮಿಷನಿಲೆಲ್ಲ ಕ್ಲೀನಾಗಿ ಎಲ್ಲ
ನಿನ್ನ ಒಂದು ಫೋಟೋ ತೆಗಿ ತಡಿ, ನಮ್ಮ ಕಡೆ ಅಂಗಡಿ.
ಈಗ ಅಲ್ಲಿ ಸಂಪಿನ ಏನಲ್ಲ, ಅದು ವೇಸ್ಟ್ ನೀರು ಹೊಕ್ಕತ್ತಂದ್ರಲ್ಲ, ಎಲ್ಲ ಕ್ಲೀನ್ ಮಾಡೀರ?
ಎಲ್ಲ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿ ಸಂಪಿನ.
ಹ್ಞೂ. ಅದು ಆ ಚರಂಡಿ ನೀರು ಮೂವ್ ಆಕೈತೆ ಅಲ್ಲಿ ಎಳ್ದು ಅಲ್ಲಿ ನಿಂತ್ಕಂತತ್ತಲ್ಲ.
ಹಾಂ, ಅಲ್ಲಿದು ಎಲ್ಲ ಕ್ಲೀನ್ ಮಾಡಿ ಮಾಡ್ತಾರೆ. ಅದು ಒಂದು ನನಿ ಗಡಿ ಆಯ್ತು ಅಂದ್ರೆ
ಈ ಸಂಪಿಲಿಂದ ಊರಾಗ ಸಪ್ಲೈ ಆಗೋ ಪೈಪ್ ಒಡೆದಿರೋದು ಈಗ.
ಹಾಂ ಹಾಂ.
ಮೇನ್ ಪೈಪ.
ಮೇನ್ ಪೈಪ್ ಈಗ ಊರಾಗ ಇದ್ರಾಗ ನೀರು ಬಂದು ಎಲ್ಲ ಊರಿಗೆಲ್ಲ ನೀರು ಕಲೆಕ್ಟ್ ಆಕತ್ತೆ.
ಇನ್ನು ಮತ್ತೆ ಬಾರ ಇದಕ್ಕೆ. ಉದ್ದ ನೋಡಿ ಕಟ್ ಮತ್ತೆ ಹಂಗ ಅರ್ಧ ಬೇಡ, ಅರ್ಧ ಆಗಲ್ಲ. ಎರಡು ಮಟ್ಟ ಎರಡು.
ಹೊಡೆಯಲೇ ಫೋನ ಚಾಲು ಮಾಡ್ತೇನೆ. ಸೋಲಾರ್ ಬಡ ಪಡ ಸ್ವಲ್ಪ ಮಾನಲ್ಲಿ 3 ದಿನ ಬಿದ್ದಿದ್ವಿ ಏನೈತೆ.